ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ನಾರಿಯರಿಗೆ ಸೀರೆ ತಗೊಂಡು ಬಂದಿದ್ದೀನಿ ನೋಡಿ. ಗ್ರೀನು ಮತ್ತು ಪರ್ಪಲ್ ಇರುವಂಥ ಸೀರೆನ ಒಂದು ಬಿಚ್ಚಿ ತೋರಿಸ್ತೀನಿ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಸೆರಗು, ಸೆರಗಲ್ಲಿ ಪಿಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಇದು ಬ್ಲೌಸ್ ನೋಡಿ, ಪರ್ಪಲ್ ಕಲರ್ ಇದೆಯಲ್ಲ, ಇದು ಬ್ಲೌಸು. ಗ್ರೀನ್ ಕಲರ್ ಸ್ಯಾರಿ ಇದೆ. ತುಂಬ ಚೆನ್ನಾಗಿ ಕಾಂಬಿನೇಷನನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕಲರ್ ಕೂಡ ಇದ್ದಾವೆ. ನೀವು ಕಲರ್ ತೋರಿಸಿ ಅಂದರೆ ನಾವು ಖಂಡಿತವಾಗ್ಲೂ ತೋರಿಸ್ತೀವಿ. ಇಲ್ಲಿ ನಿಮಗೆ ನಿಧಾನವಾಗಿ ಒಂದೊಂದೇ ಪೀಸ್ ತೋರಿಸ್ತೀನಿ ನೋಡಿ. ಇಷ್ಟೊಂದು ಕಲರಲ್ಲಿದೆ. ನಿಮಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಈ ಸುಂದರವಾಗಿರುವಂಥ ಸೀರೆ ಬೆಲೆ ₹2379 ಆಗುತ್ತೆ. ₹2379 ಆಗುತ್ತೆ. ನೆಕ್ಸ್ಟ್ ಡಿಸೈನು ಬ್ಲೌಸ್ ನೋಡೋಣ ನೋಡಿ. ಇದು ಕ್ರೇಪ್ ಮೆಟೀರಿಯಲ್ ಬ್ಲೌಸ್ ಪೀಸು. ಇದು 1 ಮೀಟ್ರ್ ಇದೆ ನೋಡಿ. ಈ ಸಿಲ್ಕ್ ಸ್ಯಾರಿ ಮತ್ತು ರೇಷ್ಮೆ ಸ್ಯಾರಿಗೆಲ್ಲದಕ್ಕೂ ಕೂಡ ತುಂಬ ಮ್ಯಾಚ್ ಆಗುತ್ತೆ ಇದು. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಷ್ಟ ಆದ ತಕ್ಷಣ ಬೇಗನೆ ಆರ್ಡ್ರ್ ಮಾಡಿ. ಇಲ್ಲಿ ಒಂದು ಬಿಚ್ಚಿ ಕೂಡ ತೋರಿಸ್ತೀವಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಬ್ಲೌಸ್ ಅಂತ ಹೇಳ್ಬಿಟ್ಟು, ಎಷ್ಟು ಉದ್ದ ಇದೆ, ಯಾವ ಥರ ಫಿನಿಶಿಂಗ್ ಇದೆ ಅಂತ ನೋಡಿ. ಫುಲ್ ಹೆವಿ ಗ್ರ್ಯಾಂಡಲ್ಲಿದೆ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ ₹1100 ಆಗುತ್ತೆ. ಜಸ್ಟ್ 1100 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. Thank you for watching.